ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಅಯ್ಯಪ್ಪ ಹೆಣ್ಮಕ್ಳಾಗಿ ಹುಟ್ಟೋದೇ ತಪ್ಪ ಅಂತ ಅನ್ನಿಸ್ಬಿಡುತ್ತೆ ಒಂದೊಂದ್ಸಲಿ. ಅಷ್ಟೊಂದು ನೋವು ಯಾತನೆಗಳು, ಯಾಕಪ್ಪ ಬೇಕು ಹೆಣ್ಣು ಜನ್ಮ ಅಂತ ಅನ್ನೋದು ಆಲ್ಮೋಸ್ಟ್ ಎಲ್ಲರಿಗೂ ಅನ್ನಿಸ್ತದಂತೂ. ನನಗಂತೂ ಸಾಕಾಗಿದೆ ಫ್ರೆಂಡ್ಸ್, ಯಾಕಪ್ಪ ಹೆಣ್ಣು ಜನ್ಮ ಅನ್ನಿಸ್ಬಿಡುತ್ತೆ. ಹಬ್ಬ ಬಂತು ಅಂದರೆ ಮನೆ ಕೆಲಸಗಳು, ಹಾಳು ಎಲ್ಲ ಕೆಲಸಗಳು ಮಾಡಬೇಕು, ಎಲ್ಲ ಜವಾಬ್ದಾರಿಗಳು ನಮ್ಮ ಮೇಲಿರುತ್ತೆ. ಹಾಗಾದರೂ ಒಬ್ಬೊಬ್ಬರು ಸೊಸೆದಿರಾಗೋ ಇದ್ರಂತೂ ಖಂಡಿತ ಎಲ್ಲ ಭಾರಗಳು ನಮ್ಮ ಮೇಲೆ ಇರುತ್ತೆ. ಯಾವ್ದನ್ನ ಮಾಡ್ಬೇಕು ಯಾವ್ದನ್ನ ಮುಟ್ಬೇಕು ಅಂತ ಒಂದು ಗೊತ್ತಾಗಲ್ಲ ಫ್ರೆಂಡ್ಸ್. ಹಾಗಾಗಿ ನನಗಂತೂ ಎಲ್ಲಾನು ನಿಭಾಯಿಸ್ಬೇಕಾದ್ರೆ ತುಂಬಾ ಒಂದೊಂದ್ಸಲಿ ಕಷ್ಟ ಅನಿಸ್ಬಿಡುತ್ತೆ. ಈ ಸಾಕಪ್ಪ ಈ ಹೆಣ್ಣು ಜನ್ಮ ಈ ಜನ್ಮಕ್ಕೆ ಸಾಕು ಅಂತ ಅನಿಸ್ತದೆ. ಯಾವ ಜನ್ಮ ಆದ್ರೂ, ಗಂಡು ಜನ್ಮ ಆದ್ರೂ ಕಷ್ಟನೇ, ಹೆಣ್ಣು ಜನ್ಮ ಆದ್ರೂ ಕಷ್ಟನೇ. ಆದರೆ ಏನು ಮಾಡೋದು ಫ್ರೆಂಡ್ಸ್, ಹಾಗೆ ಬಂದು ಹಬ್ಬದ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದೆ, ಮಾಡೋಣ ಅಂದ್ಕೊಂಡು ಎಲ್ಲನೂ ರೆಡಿ ಮಾಡಿಕೊಂಡೆ. ಅಷ್ಟರೊಳಗೆ ಇರುತ್ತಲ್ಲ ಹೆಣ್ಮಕ್ಳದ್ದು ಒಂದೊಂದು ಪ್ರಾಬ್ಲಮ್ ಇರುತ್ತಲ್ಲ, ಫೇಸ್ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಹೆಣ್ಣಾಗಿ ಹುಟ್ಟಿದ್ಮೇಲೆ ಇವೆಲ್ಲ ನಾವು ಎದುರಿಸಲೇಬೇಕಾಗುತ್ತೆ. ಹಾಗಾಗಿ 5 ಡೇಸ್ ಗ್ಯಾಪ್ ಮುಂದಕ್ಕೆ ಹೋಯಿತು. ನನಗಂತೂ ನನಗೆ ಥೈರಾಯ್ಡ್ ಇರೋದ್ರಿಂದ ಹಾಗಾಗಿ ಪುನಃ ಸ್ವಲ್ಪ ಬರ್ಡೇ ದಿನ ಸ್ವಲ್ಪ ಕೇಕು ಅದೆಲ್ಲ ತಿಂದೆ, ಮತ್ತು ಗಾಳಿಲೆಲ್ಲ ಓಡಾಡಿದೆ ಫ್ರೆಂಡ್ಸ್. ಹಾಗಾಗಿ ಪುನಃ ಮುಖ ಎಲ್ಲ ಉಟ್ಕೊಂಡ್ಬಿಟ್ಟೈತೆ. ಯಾಕೋ ಆರೋಗ್ಯನೇ ಸರಿ ಅಂತಲ್ಲ. ಇದ್ರ ಮಧ್ಯದಲ್ಲಿ ಮನೆ ಕೆಲಸದ ಒತ್ತಡ, ಆಮೇಲೆ ಮನೆದು ಅಡಿಗೆ ತಿಂಡಿ, ಅಯ್ಯೋ ಸಾಕಪ್ಪ ಸಾಕು ಈ ಜೀವನ ಅನಿಸ್ಬಿಡುತ್ತೆ. ಮತ್ತು ಹಾಗೆ ತಿಂಗಳ ಮೆನ್ಸಸ್ ಆದರೆ ಫ್ರೆಂಡ್ಸ್ ಒಬ್ಬೊಬ್ರಿಗೆ ಹೊಟ್ಟೆ ನೋವು ಬರುತ್ತೆ. ಹೊಟ್ಟೆ ನೋವು ಬಂದಾಗ ಏನೋ ಕಷಾಯ ಮಾಡೋದು, ಜೀರಿಗೆ ಮತ್ತು ಬೆಲ್ಲ ಹಾಕ್ಕೊಂಡು ಕುಡಿಯೋದ್ರಿಂದ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ನನಗೆ ಸ್ವಲ್ಪ ಕೈಕಾಲೆಲ್ಲ ಸುಸ್ತಾಗುತ್ತೆ, ಕೆಲವ್ರಿಗೆ ಕೈಕಾಲು ಸುಸ್ತು ಇದೆಲ್ಲ ಆಗುತ್ತೆ. ನಾನು ತಿಂಗಳ ಮೆನ್ಸಸ್ ಆದಾಗ ಜೀರಿಗೆ ನೀರೇ ಜಾಸ್ತಿ ಕುಡಿಯೋದು. ಕಾರಣ ಏನಂತಂದರೆ ಕೈಕಾಲು ಸುಸ್ತು, ಹೊಟ್ಟೆ ನೋವು ಈ ಥರ ಎಲ್ಲ ಇದ್ದಾಗ ಸ್ವಲ್ಪ ಕಂಟ್ರೋಲ್ ಕೊಡುತ್ತೆ ಜೀರಿಗೆ ನೀರು ಮತ್ತು ಬೆಲ್ಲ. ಇದನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕುಡಿಯೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ಈಗ ನನಗೆ ನಿಜ ಬೆಳಿಗ್ಗೆಯಿಂದ ಎಷ್ಟು ಚಳೀಲಿ ನಡುಗ್ತಾ ಇದ್ದೆ ಅಂದರೆ ಅಷ್ಟು ಚಳೀಲಿ ನಡುಗ್ತಾ ಇದ್ದೆ. ಈಗ ಸ್ವಲ್ಪ ಕಡಿಮೆ ಈಗ ಬೆವರ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಮನೆ ಕೆಲಸಗಳೆಲ್ಲ ಹಂಗಂಗೆ ಪೆಂಡಿಂಗ್ ಇದೆ, ಏನು ಕೆಲಸನೂ ಮುಟ್ಟಿಲ್ಲ ನಾನು. ಯಾಕಂದರೆ ಮನುಷ್ಯನಿಗೆ ಆರಾಮಿಲ್ಲ ಅಂದರೆ ಏನು ಕೆಲಸ ಮಾಡೋಕ್ಕೂ ಆಗಲ್ಲ. ನನಗಂತೂ ಫುಲ್ ಟೈರ್ಡ್ ಆಗ್ಬಿಡ್ತೀನಿ. ಮತ್ತು ಫ್ರೆಂಡ್ಸು ಕೆಲವ್ರಿಗೆ ತಿಂಗಳ ತಿಂಗಳ ಮೆನ್ಸಸ್ ಆಗಲ್ಲ, ಹಾಗಂತೂ ತುಂಬ ಕೇರ್ಫುಲ್ಲಾಗಿ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳಿ. ಅದು ಒಂದಕ್ಕೆ ಹೋಗಿ ಒಂಬತ್ತಕ್ಕೆ ತಿರುಗೋ ಅಂತ ಒಂದು ಇದಾಗುತ್ತೆ. ಯಾಕೆ ಅಂದರೆ ನನಗೆ ಒಂದು ಅನುಭವ ಆಗಿದ್ದು, ನನಗೆ 2 ಮಂತ್ಸ್ ಇದಾಗಲಿಲ್ಲ ನಾನು. ಆವಾಗ ಏನಾಯಿತು ಅಂತಂದರೆ, ತಿಂಗಳು ತಿಂಗಳು ಮೆನ್ಸಸ್ ಕರೆಕ್ಟಾಗಿ ಆಗದು ಅಂದರೆ ತುಂಬಾ ಸೈಡ್ ಎಫೆಕ್ಟ್ ಆಗುತ್ತೆ. ನಾನು ನೋಡಿ ಲಾಸ್ಟ್ ವೀಕು ಸ್ವಲ್ಪ ದಪ್ಪ ಆದೆ. 2 ವೀಕ್ ನಾನು 2 ತಿಂಗಳು ನಾನು ಮೆನ್ಸಸ್ ಆಗಲಿದ್ದೆ. ಕಾರಣ ಏನಾಯಿತು ಅಂತಂದರೆ, ನನಗೆ ಬ್ಲಡ್ಡೇ ಕ್ಲಾತ್ ಆಗಿಬಿಟ್ಟಿತ್ತು. ಬ್ಲಡ್ ಕ್ಲಾತ್ ಆಗಿ ಅದನ್ನು ನಾನು ಹೇಗೆ ಅದರಿಂದ ಈಚೆ ಬಂದೆ ಅಂದರೆ, ನಿಜವಾಗ್ಲೂ ಎಷ್ಟು ಒಂದೊಂದು ಇಂಜೆಕ್ಷನ್ನು ಒಂದೊಂದು ಸಾವಿರ ರೂಪಾಯಿ ಫ್ರೆಂಡ್ಸ್. ನಿಜವಾಗ್ಲೂ ಫಸ್ಟ್ ಟೈಮ್ ನಾನು ತೊಗೊಂಡಿದ್ದೆ. ಯಾಕಂದರೆ ನಾನು ತುಂಬಾ ನೆಗ್ಲೆಕ್ಟ್ ಮಾಡ್ತಿದ್ದೆ. ನಾನಂದರೆ ಟ್ಯಾಬ್ಲೆಟ್ ತೊಗೋತಾ ಇದ್ನಲ್ಲ ಒಂದು ಉದ್ದೇಶಕ್ಕೆ, ಮತ್ತು ಹಾಗೆ ವೆಯ್ಟ್ ಲಾಸ್ಗೆ ನಾನು ರೆಮಿಡಿಗಳನ್ನೆಲ್ಲ ತೊಗೋತಾ ಇದ್ನಲ್ಲ ಇದರಿಂದ ಅಂತ. ನಿಜವಾಗ್ಲೂ ವೆಯ್ಟ್ ಲಾಸ್ಗೆ ನಾವು ರೆಮಿಡಿಗಳನ್ನೆಲ್ಲ ಯೂಸ್ ಮಾಡೋದ್ರಿಂದನೂ ನಮಗೆ ಬ್ಲಡ್ ಎಲ್ಲ ಕ್ಲಾತ್ ಆದಂಗೆ ಆಗುತ್ತೆ. ಆವಾಗ ತುಂಬಾ ಸೈಡ್ ಎಫೆಕ್ಟ್ಗಳನ್ನ ಎದುರಿಸ್ಬೇಕಾಗತ್ತೆ. ಅದರಲ್ಲಿ ಯಪ್ಪ ನಾನು ಎದುರಿಸಿರೋದಂತೂ ಯಾವ ಹೆಣ್ಮಕ್ಳಿಗೂ ಬೇಡ ಅನ್ನಿಸ್ತಿದೆ ಫ್ರೆಂಡ್ಸ್. ಹಾಗೆ ನಾನು ಕಷಾಯ ರೆಡಿ ಮಾಡಿಕೊಂಡೆ. ಮತ್ತು ಹಾಗೆ ಕಷಾಯ ನೋಡ್ಕೊಂಡು ನಮ್ಮ ಮನೇಲಿ ಕೆಲಸಗಳು ನೋಡಿ ಇವತ್ತು ಹೇಗೆಲ್ಲ. ಹಾಗಾಗಿ ನಿಜವಾಗ್ಲೂ ಒಂದು ಕೆಲಸನ ಮಾಡಿಲ್ಲ ನಾನಂತೂ. ಮನೆ ಅಂತೂ ನೋಡೋಕ್ಕಾಗ್ತಾಯಿಲ್ಲ, ಅಷ್ಟು ಕೆಲಸಗಳು ಪೆಂಡಿಂಗ್ ಇಟ್ಕೊಂಡಿದ್ದೀನಿ ಇವತ್ತು. ಮನೆ ಕ್ಲೀನ್ ಮಾಡಬೇಕು ಅಂತಲೂ ಮಾಡಿಕೊಂಡೆ, ಆಗಲಿಲ್ಲ. ಮತ್ತು ಹಾಗೆ ಒಂದು ಸ್ವಲ್ಪ ಮನೆ ಹತ್ರ ಬೆಡ್ಶೀಟ್ ಬಂದಿತ್ತು. ಮನೇಲಿ ಹೆಣ್ಮಕ್ಳಿಗೆ ಎಷ್ಟು ತೊಗೊಂಡ್ರು ಏನು ತೊಗೊಂಡ್ರು ಸಾಲಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ನಾನಂತೂ ಮನೆಗಂತೂ ಏನಾರು ಒಂದೊಂದು ತೊಗೊತಾ ಇರ್ತೀನಿ. ಅದೇ ಕವರ್ಗಳೆಲ್ಲ ತೆಗೆದಾಕಿದ್ದೀನಿ ಹಾಸ್ಗೆದು. ಅಪ್ಪ ಇವತ್ತು ಯಾಕೆ ಇಷ್ಟೊಂದು ಬೆರ್ತಾ ಇದ್ದೀನಿ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬೆರ್ತಾ ಇದ್ದೀನಿ. ಹಾಗೆ ಎರಡು ಮನೆ ಹತ್ರ ಬಂದು ತುಂಬ ಚೆನ್ನಾಗಿತ್ತು. ಮನೆಗೆ ಏನು ತೊಗೊಂಡ್ರು ಕಡಿಮೆನೇ ಫ್ರೆಂಡ್ಸ್ ನಿಜವಾಗ್ಲೂ. ಅದು ಏನಾದರೂ ತೊಗೋತಾನೆ ಇರ್ತೀನಿ. 2 ಬೆಡ್ಶೀಟ್ ತೊಗೊಂಡೆ, ಬರೀ 350 350 ಕೊಟ್ಟೆ. ಮತ್ತು ಹಾಗೆ ಲಕ್ಷ್ಮೀ ಕೂರಿಸ್ಲಿಕ್ಕೆ ಒಂದು ಮೀಶೋದಲ್ಲಿ ಇದೊಂದು ಆರ್ಡ್ರ್ ಮಾಡಿಕೊಂಡೆ. ತುಂಬಾ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದಂತೂ. ಅಮ್ಮ ನಾನು ಯಾಕೆ ಇಷ್ಟೊಂದು ಬೆವರ್ತಾ ಇದ್ದೀನಿ, ತುಂಬಾ ಕ್ವಾಲಿಟಿ ಆಗಿದೆ. ಯಾವಾಗಲೂ ನಾನು ಇದಾಕಿ ಡೆಕೋರೇಷನ್ ಕೊಡ್ತಾಯಿದ್ದೆ. ಫಸ್ಟ್ ಟೈಮ್ ಇದನ್ನು ಮೀಶೋದಲ್ಲೇ ಆರ್ಡ್ರ್ ಮಾಡಿದೆ. ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ ಹೇಗಿದೆ ಅಂತ. ಮತ್ತು ಹಾಗೆ ಬಂದು ವರ್ಷಮ್ಮನಿಗೆ ಬಟ್ಟೆ ಕೊಡಿಸ್ದೆ. ವರ್ಷಮ್ಮ ಸ್ಯಾರಿ ವೇರ್ ಮಾಡ್ತೀನಿ ಅಂದ್ಲು. ಮತ್ತು ಹಾಗೆ ಅವಳಿಗೆ ಬಟ್ಟೆ ತೊಗೊಂಡು ಬಂದೆ. ಸ್ವಲ್ಪ ಅದು ಇದು. ಮತ್ತು ಅಡುಗೆ ಮನೆ ಸ್ವಲ್ಪ ಕ್ಲೀನಿಂಗ್ ಇದೆ. ಏನಾದ್ರು ಮೇಕವರ್ ಮಾಡೋಣ, ಅಡುಗೆ ಕೆಲಸದ್ದು ಒಂದು ಮೇಕವರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹೆಣ್ಮಕ್ಳು ಅಂದಮೇಲೆ ಕೆಲಸಗಳಂತೂ ಇದ್ದೇ ಇರುತ್ತೆ. ನನಗಂತೂ ಫ್ರೆಂಡ್ಸ್ ತುಂಬಾ ಒಂದು ಸ್ಟ್ರೈನ್ ತಗೋತಾ ತಗೋತಾ ಸ್ವಲ್ಪ ನನಗೆ ನಾನಾಗಿಲ್ಲ. ತುಂಬಾ ಒಂಥರ ಜೀವನದ ಮೇಲೆ ಆಸಕ್ತಿನೇ ಕಳ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಈ ಮಾತ್ರೆ ಮೆಡಿಷನ್ ಇದರಿಂದನೇ ನಾನು ಆರೋಗ್ಯ ಹಾಳು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸಿದಂಥ ಒಂದು ವರ್ಕ್ ಇದು.
ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸಖತ್ತಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಇದು ಅಂತೂ. ಯಾಕಂದರೆ ನನಗೆ ಇಷ್ಟು ವರ್ಷ ಈ ಥರ ಒಂದು ಇದೆ ಅಂತಲೇ ಗೊತ್ತಿಲ್ಲ. ಯಾವಾಗಲೂ ಹಿಂದ್ಗಡೆ ಫ್ಲವರ್ ಡೆಕೋರೇಷನ್ ಮಾಡೋಕ್ಕೆ, ಯಾಕಂದರೆ ಸ್ವಂತ ಮನೆ ಆದರೆ ನಾವು ಮೊಳೆ ಹೊಡಿಬೋದು, ಏನಾದರೂ ಮಾಡ್ಬೋದು. ಆದರೆ ನಾವಿರೋದು ರೆಂಟಿಗೆ. ಬೇರೆ ಮನೆಗಳಲ್ಲಿದ್ದಾಗ ನಮಗೆ ಫ್ಲವರ್ ಎಲ್ಲ ಹಿಂದೆ ಡೆಕೋರೇಷನ್ ಮಾಡೋಕ್ಕೆ ತುಂಬಾ ಹಿಂಸೆ ಆಗ್ತಾಯಿತ್ತು. ಯಾಕಂದರೆ ಒಬ್ಬರು ಓನರ್ ಇದ್ದಂಗೆ ಇನ್ನೊಬ್ಬರು ಓನರ್ ಇರಲ್ಲ. ಫ್ರೆಂಡ್ಸ್, ಈ ಕ್ಲಾತ್ ಅಂತೂ ಸಖತ್ತಾಗೈತೆ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ತುಂಬಾ ಉದ್ದನೂ ಇದೆ. ನೀವು ಎಲ್ಲಿ ಗಂಟನಾದ್ರು ಡೆಕೋರೇಷನ್ ತೊಗೋಬೋದು. ಬೇಕಾದ್ರೆ ನೀವು ಬೇಕಾ ಎಷ್ಟಕ್ಕೆ ಬೇಕು ಅಷ್ಟಾದರೂ ಮಾಡ್ಕೋಬೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಇದಂತೂ. ಮತ್ತು ಹಾಗೆ ವರ್ಷ ಮನೆಗೆ ಒಂದು ಸ್ವಲ್ಪ ಬಟ್ಟೆ ತೊಗೊಂಡು ಬಂದೆ. ಇವತ್ತಂತೂ ನಿನ್ನೆ ಅವಳು ಮೀಶೋದಲ್ಲೂ ಆರ್ಡ್ರ್ ಮಾಡ್ಕೊಂಡಿದ್ದಾಳೆ. ಮತ್ತು ಹಾಗೆ ನಾನು ಒಂದು ಡ್ರೆಸ್ ತೊಗೊಂಡು ಬಂದೆ. ಇದು ವರ್ಷಮ್ಮನಿಗೆ ಸ್ಯಾರಿ ವೇರ್ ಮಾಡ್ತಾಳೆ. ಇದ್ರ ದಿನ ಲಂಗ ದಾವಣಿ ಎಲ್ಲ ಹೊಲ್ಸಿಟ್ಕೊಂಡಿದ್ದಾಳೆ. ಆಲ್ಮೋಸ್ಟ್ ಯಾವುದು ವೇರ್ ಮಾಡಲ್ಲ. ಒಂದು ಟಾಪು ತೊಗೊಂಡು ಬಂದೆ. ಇದು ಪ್ಯಾಂಟು, ಇದು ಪ್ಲೈನಲ್ಲಿ ತೊಗೊಂಡಿದ್ದೀನಿ. ಸಣ್ಣ ವರ್ಕ್ ಅಷ್ಟೇ ಇದು. ಇದೊಂದು ತೊಗೊಂಡು ಬಂದೆ. ಇದಕ್ಕೆ ವೇಲ್ ಕೊಟ್ಟಿದ್ದಾರೆ. ಇದು ಚೆನ್ನಾಗಿದೆ. ವೇಲ್ ಮಾತ್ರ ಸಖತ್ತಾಗಿದೆ. ನಂಗೆ ವೇಲೇ ಇಷ್ಟ. ನಾನು ಯಾವುದೇ ಬಟ್ಟೆಗಳೆಲ್ಲ ಫಸ್ಟು ವೇಲ್ ನೋಡೋದು, ಯಾಕಂದರೆ ನಮಗೆ ವೇಲೇ ಕಂಫರ್ಟಬಲ್ ಆಗಿರೋದು. ವೇಲ್ ಮಾತ್ರ ದೊಡ್ಡದಾಗಿ ಚೆನ್ನಾಗಿದೆ. ನಾನು ಆಲ್ಮೋಸ್ಟು ವರ್ಷನಿಗೆ ಅವಾಗೆಲ್ಲ ಯಾವ ಥರ ಬಟ್ಟೆ ಬೇಕಾದ್ರೆ ಆ ಥರ ಕೊಡಿಸ್ತಿದ್ದೆ. ಈಗ ಅವಳು ಹೈಟು ಫಿಟ್ಟಿಗೋಸ್ಕರ ಮತ್ತು ಬೆಳೆಯೋ ಹುಡುಗಿ, ಹಾಗಾಗಿ ನಾನು ಅವಳಿಗೆ ಫುಲ್ಲು ಲಂಗ ದಾವಣಿ ಮತ್ತು ಡ್ರೆಸ್ಸಸ್ ಜಾಸ್ತಿ ಕೊಡಿಸೋದು. ಯಾಕಂದರೆ ನಮ್ಮ ಮಕ್ಕಳ ಒಂದು ನಾವೇ ಸುರಕ್ಷಿತ ಮಾಡ್ಕೋಬೇಕು. ಹಾಗಾಗಿ ಡ್ರೆಸ್ಗಳೇ ಅವಳಿಗೆ ಈ ಸಲ ಅಂತ ತುಂಬ ಡ್ರೆಸ್ಗಳೇ ಅವಳಿಗೆ ಕೊಡಿಸ್ತಿರೋದು. ಮತ್ತು ಅವಳು ಬೇರೆ ಥರ ಡ್ರೆಸ್ ಹಾಕೋಕ್ಕೂ ಇಷ್ಟಪಡಲ್ಲ ಫ್ರೆಂಡ್ಸು. ಈ ಮಿಡ್ಡಿ ಆ ಥರ ಎಲ್ಲ ಇಷ್ಟಪಡಲ್ಲ. ಗಾಗ್ರಾ ತಂದ್ರೂ ನನ್ನ ಒಂದು ಬಲವಂತಕ್ಕೋಸ್ಕರನೇ ಅವಳು ಹಾಕೋದು. ಅವಳಿಗೆ ಮೈ ತುಂಬ ಬಟ್ಟೆ ಹಾಕೋದು ಅಂದರೆ ತುಂಬಾ ಇಷ್ಟ. ಮತ್ತು ತುಂಬ ಸ್ಯಾರಿ ವೇರ್ ಮಾಡ್ತಾಳೆ, ಸ್ಯಾರಿ ಇಷ್ಟ. ಇದು ಡ್ರೆಸ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಕ್ವಾಲಿಟಿನೂ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು 750. ಇದು ತೊಗೊಂಡು ಬಂದೆ, ಅಂಗಡೀಲಿ ತಂದಿದ್ದು, ನಮಗೆ ಗೊತ್ತಿರೋರ ಅಂಗಡಿನೇ. ಇಷ್ಟು ಕೆಲಸ ಇವತ್ತಾಯಿತು. ಮತ್ತು ಹಾಗೆ ಫ್ರೆಂಡ್ಸು, ಜೀವನ ಆದಮೇಲೆ ಏಳು ಬೀಳು ಇದ್ದೇ ಇರುತ್ತೆ. ಕಷ್ಟಗಳನ್ನೆಲ್ಲ ನಾವೇ ಎದುರಿಸ್ಬೇಕು. ಏನು ಮಾಡಿದ್ರು ಏನೇ ಬಂದರೂ ನಾವೇ ಏನೇ ಆದರೂ ಎದುರಿಸ್ಬೇಕಾಗಿರೋದು ನಾವು ಹೆಣ್ಮಕ್ಳು. ಮತ್ತು ಫ್ರೆಂಡ್ಸ್, ಹಾಗೆ ನಾನೊಂದು ಸಜೆಷನ್ ಕೊಡ್ತೀನಿ ಹೆಣ್ಮಕ್ಳಿಗೆ, ಮಿನ್ಸಸ್ ಆಗೋ ಪ್ರಾಬ್ಲಮಲ್ಲಿ ಇರೋರಿಗೆ. ಯಾಕಂದರೆ ಕೆಲವರು ತಿಂಗಳಿಗೆ 2 ತಿಂಗಳಿಗೆ ಅಂತಾರೆ, ಇದನ್ನ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ನನ್ನ ಒಂದು ಅನುಭವನ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. 1 ತಿಂಗಳು 2 ತಿಂಗಳು ಏನೋ ಮನ್ಸಸ್ ಆಗಿಲ್ಲ ಅಂದರೆ ದಯವಿಟ್ಟು ಡಾಕ್ಟ್ರ್ ಹತ್ರ ಒಂದ್ಸಲಿ ಆದಷ್ಟು ಬೇಗ ಚೆಕಪ್ ಮಾಡಿಸ್ಕೊಳ್ಳಿ. ಇಲ್ಲಾಂದರೆ ಯಾವುದೇ ಥರ ಸೈಡ್ ಎಫೆಕ್ಟ್ ಬೇಕಾದ್ರೆ ಸಿಗ್ಬೋದು. ನೋಡಿ, ಈಗ ನನಗೆ ನಾನು ಡೆಲಿವರಿ ಟೈಮಲ್ಲೆಲ್ಲ ಮಾಡ್ಕೊಂಡಿರೋ ಎಡವಟ್ಟಿಂದ ಇವಾಗ ನನಗೆ ಗರ್ಭಕೋಶನೇ ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಗರ್ಭಕೋಶನೇ ತೆಗಿಬೇಕು ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು. ತುಂಬಾ ಬೇಜಾರಾಗುತ್ತೆ, ಯಾಕಂದರೆ ಈ ಚಿಕ್ಕ ವಯಸ್ಸಿಗೆ ಗರ್ಭಕೋಶ ತೆಗೆಸ್ಕೊಳ್ಳೋದು ಅಂದರೆ ಅಷ್ಟು ಸರಿಯಲ್ಲ. ಯಾಕಂದರೆ ಕೆಳಗೆ ಗರ್ಭಕೋಶ ಕೆಳಗೆ ಜಾರಿದೆ ಅಂತ ಹೇಳ್ತಾ ಇದ್ದಾರೆ ಫುಲ್ಲು. ಅದು ಟ್ರೀಟ್ಮೆಂಟ್ ಆದರೆ ಟ್ರೀಟ್ಮೆಂಟ್ ತೊಗೋಬೋದು, ಇಲ್ಲ ಅಂತ ಹೇಳಿದ್ರೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ತುಂಬಾ ಬೇಜಾರಾಯಿತು ಫ್ರೆಂಡ್ಸ್, ಯಾಕಂದರೆ ಒಂದಲ್ಲ ಒಂದು ಒಂದಲ್ಲ ಒಂದು ಒಂದ್ರ ಮೇಲೆ ಒಂದು ಬರ್ತಾಯಿದ್ರೆ ಯಾರು ತಾನೇ ತಡ್ಕೋತಾರೆ ನೋಡಿ. ಹೋದ ವರ್ಷ ಒಂಥರ ಸಫರ್ ಪಟ್ಟೆ, ಮತ್ತು ಈಗ ಮಧ್ಯದಲ್ಲಿ ಒಂದಷ್ಟು 3 ತಿಂಗಳು ಸಫರ್ ಪಟ್ಟೆ. ಈಗ ನೋಡಿ ಆವಾಗಲೇ ಇನ್ನೊಂಥರ ಪ್ರಾಬ್ಲಮ್ಮು, ಏನಂತಲೇ ಗೊತ್ತಿಲ್ಲ ನನಗಂತೂ. ಒಂದ್ರ ಮೇಲೆ ಒಂದು ಇದಂತೆ ಅದೊಂದ್ಸಲಿ ಬೇಜಾರಾಗ್ಬಿಡುತ್ತೆ. ಜೀವನ ಯಾಕಪ್ಪ ಬೇಕು, ಹೆಣ್ಮಕ್ಳಾಗಿ ಹುಟ್ಟೋದೇ ತಪ್ಪಾ ಅಂತ ಅನ್ನಿಸ್ಬಿಡುತ್ತೆ. ಯಾಕಂದರೆ ಹೆಣ್ಮಕ್ಳಾಗಿ ಹುಟ್ಟಿದ್ವಿ ಅಂದಮೇಲೆ ಇದನ್ನೆಲ್ಲ ಎದುರಿಸ್ಬೇಕಲ್ಲ ಅನ್ನೋದು ಒಂದ್ಸಲಿ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ನೆಗ್ಲೆಕ್ಟ್ ಮಾಡಿಬಿಡಿ. ಯಾಕಂದರೆ ನಾನು ಲಾಸ್ಟು 2 ಮಂತ್ಸು ಪೀರಿಯಡ್ಸ್ ಆಗದೆ ಇರೋ ಟೈಮಲ್ಲಿ ನಾನು ನೆಗ್ಲೆಕ್ಟ್ ಮಾಡಿಕೊಂಡೆ, ಬಿಡು ನಾನು ಟ್ಯಾಬ್ಲೆಟ್ ತೊಗೋತಾ ಇದ್ದೀನಲ್ಲ ಅಂತ ಹೇಳ್ಕೊಂಡು ನೆಗ್ಲೆಕ್ಟ್ ಮಾಡಿಕೊಂಡೆ. ಅದ್ರ ಮಧ್ಯದಲ್ಲಿ ನಾನು ಇದು ಚೆಕಪ್ ಅದು ಇದು ಅಂತಂದ್ಬಿಟ್ಟು ಮತ್ತೆ ನೋಡಿದ್ರೆ ಒಳಗೆ ಬ್ಲಡ್ ಕ್ಲಾತ್ ಆಗಿಬಿಟ್ಟಿತ್ತು. ನಾನು ಆಮೇಲೆ ಗ್ರೀನ್ ಟೀ ಕುಡಿದ್ಬಿಟ್ಟಿದ್ದೆ. ಹಂಗಾಗಿ ನಾನು ಗ್ರೀನ್ ಟೀ ಕುಡಿದ್ರೆ ನಾನು ಮಿನ್ಸಸ್ ಕರೆಕ್ಟಾಗಿ ಆಗಲ್ಲ. ನಾನು ಆ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು ಹೋಗಲೇ ಇಲ್ಲ ಡಾಕ್ಟ್ರ್ ಹತ್ರ. ಮತ್ತೆ ನೋಡಿದ್ರೆ ಬ್ಲಡ್ ಕ್ಲಾತ್ ಆಗಿ ಒಂದೊಂದು ಇಂಜೆಕ್ಷನ್ಗೆ 5 ಇಂಜೆಕ್ಷನ್ ತೊಗೊಂಡೆ. ಒಂದೊಂದು ಇಂಜೆಕ್ಷನ್ಗೆ 1000 ರೂಪಾಯಿ ಫ್ರೆಂಡ್ಸು. ನೋಡಿ, ದುಡ್ಡಿರೋರು ಏನಾರು ಮಾಡ್ಕೊಂಡು ಏನಾರು ಮಾಡ್ತಾರೆ, ಬಡವರು ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳು ಏನು ಮಾಡೋಕ್ಕಾಗುತ್ತೆ ಹೇಳಿ. ತುಂಬಾ ಮಿನ್ಸಸ್ ಹೇಳಿ ತುಂಬಾ ಕೇರ್ ತೊಗೊಳ್ಳಿ. ಮತ್ತು ನೋಡಿ, ಹಾಗೆ ಡೆಲಿವರಿ ಟೈಮಲ್ಲೂ ಅಷ್ಟೇ ಜಾಸ್ತಿ ಪುಷ್ ಮಾಡೋಕ್ಕೋಗಿ ಸೈಡ್ ಎಫೆಕ್ಟ್ಗಳನ್ನ ತಂದ್ಕೊಂಡು ನೋಡಿ, ಅವಾಗ ಈಗ 15 ವರ್ಷದ್ದು ಒಂದಿದು ಇವಾಗ ಅನುಭವಿಸ್ತಾ ಇದ್ದೀನಿ. ಫುಲ್ ನನಗೆ ಅವಾಗ ಅವಾಗ ಹೊಟ್ಟೆ ಪೇಯ್ನ್ ಬರ್ತಿತ್ತು, ಕೈಕಾಲು ಸುಸ್ತಾಗ್ತಿತ್ತು, ಏನಕ್ಕೆ ಈ ಥರ ಅನ್ನಿಸ್ತಿತ್ತು. ಲಾಸ್ಟ್ ಮಂತು ನಾನು ಡಾಕ್ಟ್ರ್ ಚೆಕಪ್ಪಿಗೆ ಹೋಗಿದ್ದೆ. ಚೆಕಪ್ಪಿಗೆ ಹೋದಾಗ ಅವಾಗ ಹೇಳಿದ್ರು, ಗರ್ಭಕೋಶ ಕೆಳಗೆ ಬಂದುಬಿಟ್ಟಿದೆ, ನೀವು ಅದನ್ನು ಮೆಡಿಷನಲ್ಲಾದ್ರು ತೊಗೊಳ್ಳಿ, ಇಲ್ಲ ಅಂತಂದರೆ ಆಪ್ರೇಷನ್ ಮಾಡಿಸ್ಕೊಳ್ಳಿ, ಗರ್ಭಕೋಶ ತೆಗೆಸ್ಬಿಡಿ ಅಂತ. ಅಂದರೆ ಇನ್ನು ಈ 36 ವರ್ಷಕ್ಕೆ ಗರ್ಭಕೋಶ ತೆಗೆಸ್ಕೊಳ್ಳೋದು ಅಂದರೆ ಬೇಜಾರಾಗುತ್ತೆ. ಹೆಣ್ಮಕ್ಳಿಗೆ ಮಿನ್ಸಸ್ ಆಗಿ ಅದು ಒಂದು ಗರ್ಭಕೋಶ ತೆಗೆದ್ರೆ ಹೆಣ್ಮಕ್ಳ ತನಕ್ಕೆ ಅದೊಂದು ಹೆಣ್ತನಕ್ಕೆ ಒಂದು ಬೆಲೆ ಇರೋದಿಲ್ಲ. ಅಂದರೆ ಅದೆಲ್ಲ ಸಫರ್ ಪಡ್ಬೇಕಾದ್ರೆ ತುಂಬ ಜನ ಹೆಣ್ಮಕ್ಳು ಗರ್ಭಕೋಶ ತಗೊಂಡು ಮಿನ್ಸಸ್ದೆಲ್ಲ ಅದೆಲ್ಲ ಇದಾಗಿದೆ. ಅಂದರೆ ಅದು ಇಷ್ಟ ಆಗ್ತಾಯಿಲ್ಲ. ಆದರೆ ದೇವ್ರನ್ನ ಕೇಳ್ಕೊತೀನಿ, ನಂಗೆ ಆಪ್ರೇಷನ್ ಬೇಡ ಅಂತ. ಫ್ರೆಂಡ್ಸ್, ಗರ್ಭಕೋಶ ಕೆಳಗೆ ಬಂದ್ಬಿಟ್ರೆ, ಯಾಕಂದರೆ ಆಲ್ಮೋಸ್ಟ್ ತುಂಬಾ ಕೆಳಗೆ ಬಂದ್ಬಿಟ್ಟಿದೆ ಅಂತ ಹೇಳಿದ್ದಾರೆ.
ಯಾಕಂದರೆ ನನ್ನ ಅಜ್ಜಿಗೂ ಇದೇ ಥರ ಆಗಿತ್ತು. ಅವ್ರಿಗೂ ಗರ್ಭಕೋಶ ಪಾಪ ಅವ್ರಿಗೆ ಯೂರಿಂಗ್ ಮಾಡೋಕ್ಕೆ ಆಗ್ತಿತ್ತಿಲ್ಲ. ನಿಜ ಫ್ರೆಂಡ್ಸ್, ನಿಜ ನಾನು ಕಣ್ಣಾರ ನೋಡಿದ್ದೀನಿ. ಅದು ಈ ಥರ ಒಂಥರ ಚುಂಬ ಆಕಾರ ಥರ ಇರುತ್ತೆ. ಪಾಪ ಅವರು ಯೂರಿಂಗ್ ಮಾಡ್ಬೇಕಾದ್ರೆಲ್ಲ ತುಂಬಾ ಕಷ್ಟಪಡ್ತಿದ್ರು. ಯಾಕಂದರೆ ಅವ್ರಿಗೆ 30-40 ವರ್ಷ ಆದ್ರೂ ಅವ್ರಿಗೊಂದು ಆಗನ್ ಪರಿಸ್ಥಿತಿ ಆಗಿರ್ತಿತ್ತು. ಒಂದು ಆಪ್ರೇಷನ್ ಮಾಡಿಸ್ಕೊಂಡ್ರೆ ಅಂತ ಭಯ ಬೀಳ್ತಿದ್ರು. ನಮ್ಮ ಅಜ್ಜಿ ತುಂಬಾ ಭಯ ಬೀಳ್ತಿದ್ರು. ಎಷ್ಟು ಆ ಗರ್ಭಕೋಶ ಕೆಳಗೆ ಬಂದವ್ರು ಎಷ್ಟು ಅನುಭವಿಸಿದ್ರು ಅಂದರೆ, ಆ ಅನುಭವಿಸಿದ ತಾಯಿ ಮಹಾತಾಯಿ ನಮ್ಮ ಅಜ್ಜಿಗೆ ಗೊತ್ತು ಎಷ್ಟು ಅನುಭವಿಸಿದ್ದಾರೆ ಅಂದರೆ. ಪಾಪ ಅವರಿಗೆ ಮಲ್ಕೊಳಕ್ಕಾಗ್ತಿತ್ತಿಲ್ಲ. ಶಪ್ಪ ಆ ಕಷ್ಟ ಯಾವ ಹೆಣ್ಮಕ್ಳಿಗೂ ಬೇಡ, ಆ ಥರ ಅನುಭವಿಸಿದ್ರು. ನನಗೆ ಅದನ್ನೆಲ್ಲ ನೋಡ್ತಿದ್ರೆ ನನಗೆ ಭಯ ಆಗ್ತೈತೆ. ನೋಡೋಣ ಇನ್ನೊಂದ್ಸಲ ಚೆಕಪ್ ಮಾಡ್ತೀನಿ ಅಂತ. ಅದಕ್ಕೆ ಹೆಣ್ಮಕ್ಳಾಗಿ ಹುಟ್ಟಬಾರ್ದು, ಹೆಣ್ಮಕ್ಳಾಗಿ ಹುಟ್ಟಿ ಇದೆಲ್ಲ ಅನುಭವಿಸ್ಬೇಕಾ? ಒಂದು ತಪ್ಪ ಒಂದು, ಒಂದು ತಪ್ಪ ಒಂದು, ಬಾಡಿ ಸರಿಯಾಗಿದೆ ಅನ್ನೋದೇ ಇಲ್ವೇನೋ. ಒಂದು ಏನಾರ ಟೆನ್ಷನ್ನು, ಬಾಡಿಲಿ 108 ಕಾಯಿಲೆಗಳು. ನಾವು ಹೆಲ್ತಿಯಾಗಿ ಯಾವಾಗ ಚೆನ್ನಾಗಿದ್ದೀವಿ ಅಂತ ಹೇಳ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಮನೆ ಕಡೆ ವರ್ಕ್ ಪ್ರೆಷರು, ಮತ್ತು ಮನೆ ಇದು ಮಕ್ಕಳು ನೋಡ್ಕೊಳ್ಳೋದು, ಗಂಡನ ನೋಡ್ಕೊಳ್ಳೋದು, ಮನೆ ಸಂಸಾರ ನೋಡ್ಕೊಳ್ಳೋದು, ಅದ್ರ ಮಧ್ಯದಲ್ಲಿ ನಮ್ಮ ಆರೋಗ್ಯ. ನಾವು ಮಲ್ಕೊಂಡಿದ್ರು ಮಾಡಲೇಬೇಕು, ಮಾಡೋರು ಯಾರೂ ಇಲ್ಲ. ನೋಡಿ, ನಾವು ಆರೋಗ್ಯ ಕೆಟ್ಟರು ನಾವು ಮಾಡಲೇಬೇಕು. ಹಂಗಾಗಿ ನೋಡಿ, ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂತೆಲ್ಲ ರೆಡಿ ಮಾಡ್ಕೊಂಡ ಅಷ್ಟು ನೋಡಿದ್ರೆ ಈ ಥರ ಆಯಿತಾ. ಅದ್ರ ಮಧ್ಯೆ ಡಾಕ್ಟ್ರ್ ಹತ್ರ ಹೋಗಿ ಡಾಕ್ಟ್ರ್ ಇನ್ನೊಂದು ಹೇಳಿದ್ರ, ಒಂದಕ್ಕೊಂದು ಟೆನ್ಷನ್ ತಗೊಂಡ್ರೆ ಇನ್ನಷ್ಟು ಬೆಳಗ್ಗೆಯಿಂದ ಮಲಗ್ದಂಗಿದ್ದೆ. ಚಳಿ, ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿತ್ತು. ನೋಡಿ, ಈಗ ಒಂದು ಸ್ವಲ್ಪ ಬೆಟರ್ ಅನ್ನಿಸ್ತೈತೆ. ಹಂಗೆ ಯಾವುದ್ರಲ್ಲಾರು ನಾವು ತೊಡಗಬೇಕು, ತೊಡಗಿದ್ರೇ ನಮ್ಮ ಮನಸ್ಥಿತಿ ನಾವು ಇದು ಅದನ್ನೇ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಇನ್ನೇನೇನೋ ಆಯ್ತದೆ ಫ್ರೆಂಡ್ಸ್. ಹಾಗೆ ಮತ್ತು ಮೀಶೋದಲ್ಲಿ ಆರ್ಡ್ರ್ ಮಾಡಿಸಿ ತುಂಬಾ ಚೆನ್ನಾಗಿದೆ. ಕಡಿಮೆ ಪ್ರೈಸಲ್ಲಿ ತೊಗೊಂಡಿದ್ದು. ಇನ್ನೂ ಶಾಪಿಂಗ್ ಅಂತೂ ಬೇಕಾದಷ್ಟಿದೆ. ತಕ್ಕ ಮಟ್ಟಿಗೆ ಶಾಪಿಂಗ್ ಮಾಡಿದ್ದೀನಿ. ಮತ್ತೆ ಇನ್ನು ಸೋಮವಾರದಿಂದ ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ಯಾಕಂದರೆ ಒಬ್ಬಳೇ ಮಾಡಬೇಕು ಫ್ರೆಂಡ್ಸು. ಹಬ್ಬ ಅಂತ ಬಂತು ಅಂತಂದರೆ ಯಪ್ಪ ಸಾಕು ಅನ್ನಿಸ್ಬಿಡುತ್ತೆ ನಮ್ಮೆಲ್ಲ ಹೆಣ್ಮಕ್ಳಿಗೂ. ಆದರೆ ಹಬ್ಬದ ದಿನ ಖುಷಿ, ಆ ಹಬ್ಬ ಅಂದರೆ ಒಂಥರ ಸಡಗರನೇ ಅಂತಲೇ ಹೇಳ್ಬೋದು. ಖುಷಿ ಆಗುತ್ತೆ. ಏನೇ ನೋವಿದ್ರು ಅಲ್ಲಿ ಮರ್ತು ನಾವು ಖುಷಿ ಖುಷಿಯಾಗಿ ಮಾಡೋದು ಅಂದರೆ ಹಬ್ಬದ ದಿನಗಳಲ್ಲಿ ಅಷ್ಟೇ, ನಮಗೊಂದು ವಿಶೇಷವಾದ ದಿನಗಳಲ್ಲಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.